ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಅಭಿಮಾನಿ ದೇವರುಗಳಿಗೆ ಇವತ್ತು ಒಂದು ವಿಶೇಷ, ತುಂಬ ದಿನಗಳ ನಂತರ ಒಂದು ವಿಶೇಷ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಾವು ನಮ್ಮ ಗುರುಗಳಿಗೆ ನಮನವನ್ನು ಸಲ್ಲಿಸಿದ, ವಂದನೆಗಳನ್ನು ಸಲ್ಲಿಸಿದ ದಿನ ಅದೇ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಮನಸ್ಸೆಂಬ ಮಂದಿರದಲ್ಲಿ ಕನಸೆಂಬ ಸಾಗರದ ನೆನಪೆಂಬ ಅಲೆಗಳಲ್ಲಿ ಚಿರಕಾಲ ಮಿನುಗುತ್ತಿರಲು ನಮ್ಮ ಈ ಅಮರ ಸ್ನೇಹ ಅನ್ನೋ ಆಶಯದೊಂದಿಗೆ ನಮ್ಮ ವಿದ್ಯಾರ್ಥಿಗಳ ಸಹ ವಿದ್ಯಾರ್ಥಿಗಳ ಜೊತೆ ಆಚರಿಸಿದಂತಹ ಆ ದಿನವನ್ನು ಮತ್ತೆಂದೂ ಬರಲಾರದು. ಆ ದಿನ ಅಷ್ಟೇ ಖುಷಿ ಕೊಟ್ಟ ದಿನ. ನಾವು ಓದಿದಂತಹ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ಆ ಜಾಗದಲ್ಲಿ ಆಡಿ ಪಾಡಿ ನಲಿದು ಕಲಿತು ಕಲಿಸಿ. ಎಲ್ರಿಗೂ ಶಾಲೆ ದಿನಗಳಂದ್ರೇ ತುಂಬ ಇಷ್ಟ. ಯಾಕೆ ಹೇಳಿ? ಮುಗ್ಧ ಮನಸ್ಸಿನ ಹಕ್ಕಿಗಳು ನಾವು. ಯಾವುದೇ ಜೀವನದ ಪರಿಕಲ್ಪನೆ, ಜವಾಬ್ದಾರಿ, ಜಂಜಾಟಗಳಿಲ್ಲದ ವಯಸ್ಸದು. ಬರೀ ಆಡಿ ಪಾಡಿ, ಆಟ ಪಾಠ ಊಟ ಇಷ್ಟರಲ್ಲೇ ನಮ್ಮ ಜೀವನವಿತ್ತು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಮ್ಮ ಜೀವನದಲ್ಲಿ ಅಪರಿಚಿತರಾಗಿ ಒಮ್ಮೆ ಬಂದು ಚಿರಪರಿಚಿತರಾಗಿ ಶಾಶ್ವತವಾಗಿ ಕೊನೆಯವರೆಗೂ ನಮ್ಮೊಂದಿಗೆ ಉಳಿಯುವ ಸುಂದರ ಸಂಬಂಧವೇ ನಮ್ಮ ಈ ಸ್ನೇಹ. ಈ ಸ್ನೇಹವನ್ನು ಗುರು ಗುರುಗಳೊಂದಿಗೆ ಹಂಚಿಕೊಳ್ಳಲು ಮತ್ತು ನಮ್ಮ ಹಳೆಯ ಮುಖಗಳ ಹೊಸ ಪರಿಚಯ ಮಾಡಿಕೊಳ್ಳಲು, ಅಂದರೆ ಇಪ್ಪತ್ತೆರಡು ವರ್ಷಗಳ ನಂತರ ಯಾರು ತಾನೇ ಜ್ಞಾಪಕ ಇರ್ತಾರೆ ಹೇಳಿ? ಎಲ್ಲ ಮರೆತು ಹೋಗಿರ್ತೇವೆ. ಅವರೆಲ್ಲರನ್ನ ಸೇರಿಸಿ ಹೊಸ ಹೊಸ ಮುಖಗಳನ್ನು ಪರಿಚಯ ಮಾಡಿಕೊಂಡು ಎಷ್ಟು ಖುಷಿ ಪಟ್ಟೆವು ಅಂದರೆ ಮತ್ತೆಂದೂ ಬರಲ್ಲ ಆ ದಿವಸ. ಗುರುವಿಂದಲೇ ವಿಚಾರಧಾರೆ, ಗುರುವಿಂದಲೇ ಸಕಲ ಜೀವರಾಶಿಗಳಿಗೆ ಬಯಸುವ ಕರುಣೆಯ ಮೂರ್ತಿ, ಗುರುವಿಂದಲೇ ಸಮ ಸಮಾಜ ನಿರ್ಮಿಸುವ ಎದೆಗಾರಿಕೆ, ಗುರುವಿಂದಲೇ ನಡೆ ನುಡಿಗಳನ್ನು ಬೆಸೆವ ಜೀವಸೆಲೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಗುರುವಿಂದಲೇ ಕಲಾತೀತ ವಿಚಾರಧಾರೆ. ಏನೇ ಕೆಲಸ ಮಾಡಬೇಕಂದ್ರೂ ಅಡಿಪಾಯ ಚೆನ್ನಾಗಿರ್ಬೇಕಂತೆ. ಆಗ ಅಡಿಪಾಯ ಅಂದರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಓದಿರುವಂತಹ ಆ ನೆನಪುಗಳು, ಆ ಗುರುವಿನಿಂದ ಕಲಿತಂತಹ ಪಾಠಗಳು. ಈಗ ಅದನ್ನೆಲ್ಲ ನೋಡ್ತಾ ಇದ್ದರೆ, ನಮ್ಮ ಫ್ರೆಂಡ್ಸ್ನೆಲ್ಲ ಮೀಟ್ ಆಗ್ತಾಯಿದ್ರೆ ಎಷ್ಟು ಖುಷಿ ಕೊಡುತ್ತಂದರೆ ಮಾತಲ್ಲಿ ಹೇಳಲಿಕ್ಕಾಗೋದಿಲ್ಲ. ನಿಮಗೂ ಒಂದು ಸಲ ಅನುಭವ ಆದರೆ ಗೊತ್ತಾಗುತ್ತೆ. ನಮಗಿಂತ ನಮ್ಮ ಗುರುಗಳಿಗಂತೂ ಇನ್ನೂ ಹೆಚ್ಚು ಖುಷಿ ಪಟ್ಟಂತಹ ದಿನ ಅದು.
ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಅವ್ವ ತಂಗಿ.
ಫಾರ್ಮಸಿ ಎಲ್ಲಿರೋದು? ಎಲ್ಲಿರೋದು ನೀವು? ಬೆಂಗಳೂರು.
ಬೆಳಗ್ಗೆನೆ ಹೋಗಿ ಅಲ್ಲಿ ರಂಗೋಲಿಗಳನ್ನು ಹಾಕಿ, ಆ ಮೈಕ್ ಸೆಟ್ಟು, ಚಿಕ್ಕ ಮಕ್ಕಳಿರುವಾಗ ಮೈಕ್ಗಳು ಹಾಕ್ತಾಯಿದ್ರು. ಈಗೆಲ್ಲ ಮೊಬೈಲ್ಗಳು ಬಂದು ಯಾರು ಮೈಕ್ಗಳೆಲ್ಲ ಕೇಳೋದು ಬಿಟ್ಬಿಟ್ಟಿದ್ದಾರೆ. ಆ ಮೈಕ್ ಸೆಟ್ ಸೌಂಡು, ಆ ಸಂಭ್ರಮ ನೋಡಲಿಕ್ಕೆ ನಮಗಂತೂ ಎರಡು ಕಣ್ಣು ಸಾಲದು. ಅಂದ್ಕೊಳ್ತಿದ್ವಿ, ಯಾರಾದರೂ ಯೂಟ್ಯೂಬ್ಗಳಲ್ಲಿ ಯಾರಾದರೂ ಅಪ್ಲೋಡ್ ಮಾಡಿದರೆ ನೋಡ್ಬಿಟ್ಟು ಇಷ್ಟೊಂದು ಇದು ಮಾಡ್ತಾಯಿದ್ದಾರೆ. ನಮಗೆ ಅದರ ಅನುಭವ ಆದಮೇಲೆ ಗೊತ್ತಾಗುತ್ತೆ. ನಮ್ಮ ಸಮ್ಮಿಲನ, ಎಲ್ಲ ವಿದ್ಯಾರ್ಥಿಗಳ ಭೇಟಿ. Continue the video. Thank you for watching. ಮುಂದುವರಿಯುತ್ತದೆ.